ಒಂದು ಕೋರ್ಟ್ ಡೈರೆಕ್ಷನ್.
ಮೇಡಮ್ ಅವ್ರೇನ್ ಹೇಳ್ತಾರೆ, ಇದು ಮೇಡಮ್ ನಾವು ಮಾಡಿದ್ರೆ ಮೇಡಮ್ ಬಿಡೋದಿಲ್ಲ, ಮೇಡಮ್ಗೆ ಹಣ ಬೇಕು ಡೈರೆಕ್ಟ್ ಆಗಿ ಹೇಳಿದ್ದಾರೆ. ಬೇಕಾದ್ರೆ ಇವಾಗ ಕಾಲ್ ಕಲೆಕ್ಟ್ ಮಾಡಿ ನಾನು ಮಾತಾಡ್ತೀನಿ. ಕರೆ ನಾಯಕನ ಕರೆ ತಹಸೀಲ್ದಾರ್ ಆಫೀಸ್ ಅಲ್ಲ ಅದು, ಅದೊಂದು ದಳ್ಳಾಳಿ ಆಫೀಸ್ ಆಗೋಗಿದೆ.
ಯಾರದು? ಕರಿಯ ನಾಯಕ್ ಅವರು.
ಅದನ್ನ ಬರಲ್ಲ, ಐದು ಗಂಟೆಗೆ ಬರ್ತಾರೆ ತಹಸೀಲ್ದಾರ್, ವಸೂಲಿ ಮಾಡ್ಕೊಂತಾರೆ, ಹೋಗ್ತಾ ಇರ್ತಾರೆ. ಎ ಸಿಗೆ ಬರ್ದು ಬರ್ದು ಹಾಕಿದ್ರೆ ರೈತರು ಎಲ್ ತರೋ ದುಡ್ಡು? ನಿಮ್ ಕಚೇರಿಗೆ ಬಂದ್ರೆ ಬಂದಿದ ತಕ್ಷಣ ಐನೂರು ರೂಪಾಯಿ ನೋಟು ಒಂದೆರಡಲ್ಲ, ಹತ್ತು ನೋಟ್ ಮೇಲೆ ಇದ್ರೇನೆ ಹಲ್ಲು ಮುಡ್ತಾರೆ. ಒಬ್ ಒಂದ್ ಅತಿ ಕರಪ್ಷನ್ ಅಂದ್ರೆ ಎ ಸಿ ಆಫೀಸ್, ಅಷ್ಟು ಕರಪ್ಷನ್ ಇದೆ. ಆಮೇಲೆ ತಾಲೂಕು ಕಚೇರಿ ಎಲ್ಲ ಮಧ್ಯವರ್ತಿಗಳೇ.
ಹ್ಮ್
ನಮಗ್ ಬೇಕಾಗಿರೋದು ತಹಸೀಲ್ದಾರ್ ಕೇಂದ್ರ ಸರ್ಕಾರ ಬರ್ತಾ ಇಲ್ಲ.
ಹ್ಮ್
ತಗೊಳ್ರಿ,
ತಹಸೀಲ್ದಾರ್ ನಿಮಗೂ ಗೊತ್ತು ಅದ್ರ ಬಗ್ಗೆ,
ಹೌದು,
ಪಟ್ಕೊಂಡು ಪರವಾಗಿಲ್ಲ, ಪಟ್ಕೊಂಡು
ತಹಸೀಲ್ದಾರ್ ಬರೋದೇ ಇಲ್ಲ.
ಅದು ಇವತ್ತು ಡಿ ಸಿ ಅವ್ರಿಗೆ ಹೇಳಿದ್ರು.
ಆಮೇಲೆ ಅದಕ್ಕಿಂತ ಮೇನು ನೀವು ನೀವೊಬ್ಬ ಎ ಸಿ ಅವರು ಆನೆಕಲ್ಲಿಗೆ ಬಂದ್ರು ತಹಸೀಲ್ದಾರ್ ಬರಲ್ಲ ಅಂದ್ರೆ ಯಾವ ಮಟ್ಟಕ್ಕೆ ಆಗೋಗಿದೆ ಆನೇಕಲ್ಲು ನಾನು ಅರ್ಥ ಆಗ್ಬೋದು. ಒಂದು ಎರಡನೇದು, ಒಂದ್ ನಿಮಿಷ ಬಾ, ಸೈಲೆಂಟ್ ಆಗಿದ್ರೆ
ಮಾಡ್ಬೋದಾ?
ಸ್ವಲ್ಪ ಸುಮ್ಮನೆ ಮಾತಾಡ್ಸೋದು.
ಪ್ಲೀಸ್. ಎರಡನೇದು, ಸರ್ಕಾರಿ ಜಾಗಗಳು ದಯವಿಟ್ಟು ನಮ್ಗೆ ಯಾರ ಕಾಲು ಬಿದ್ದು ಬಿಡಕ್ ರೆಡಿ. ಸರ್ಕಾರಿ ಜಾಗಗಳು ಒಂದಿಲ್ಲದೆ ನಮ್ಗೆ ಉಳಿಬೇಕು. ಗುಂಡು ತೋಪುಗಳಾಗಿರ್ಬೋದು, ಕೆರೆಗಳಾಗಿರ್ಬೋದು, ರಾಜಕಾಲುವೆಗಳಾಗಿರ್ಬೋದು, ಕಾವಲುಗಾಗಿರ್ಬೋದು, ಎಲ್ಲ ಸರ್ಕಾರಿ ಜಮೀನುಗಳು ನಮ್ಮ ಮುಂದಿನ ಪೀಳಿಗೆಗೆ ಪ್ರತಿಯೊಂದು ಗುಂಟೆನು ಬರೀ ಒಂದು ಅಡಿ ಕೂಡ ನಮಗ್ ಬೇಕು. ರಾಜಕಾಲುವೆಗಳು ಬಾಲಾಜಿ ಅನ್ನೋ ಮುತ್ತಾನಲ್ಲೂರು ವಿ ಎ ರಾಜಕಾಲುವೆ ತೆರವು ಮಾಡಿಸಿದರೆ ನಗು ಬರುತ್ತೆ.
ಇಡಿ
ಆ ತರ ತೆರವುಗೊಳಿಸ್ಬಿಟ್ಟು ಎಲ್ಲಾರು ನೋಡಿ, ಇದು ಇದು ರಾಜಕಾಲುವೆ, ಈ ಕಡೆ ಚೌಟ್ರಿ ಕಟ್ಟಕ್ಕೆ ಜಾಗ ಕೊಟ್ಟವ್ರೆ, ಹೆಂಗೆ ಮೇಡಮ್ ನಂಗೆ ಗೊತ್ತಿಲ್ಲ.
ಕಟ್ಸಿ.
ಅತಿ ಭ್ರಷ್ಟ. ಈಗ ಮೂರುವರೆ ಎಕರೆ ಸಜ್ಜಾಪುರ ಮೈನ್ ರೋಡ್ ಸರ್, ನಿಮ್ಗೂ ಅರ್ಥ ಆಗಲಿ. ಮೂರು
ಅಲ್ಲ, ಅದು ಚೌಲ್ಟ್ರಿ ಮತ್ತೆ ರೇಷ್ಮೆ ಇಲಾಖೆದು ಅದೇ ಟಾಪಿಕ್ ಆಯ್ತು ಅಲ್ಲ, ಬಾಲಾಜಿ ಬೇರೆ.
ಅಲ್ಲ ಅದು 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 ಬೇರೆ, ಅದು ಇದು ಇದು ಈ ಕಡೆ ನೀವು ಬಂದಿಲ್ಲ, ಬಾಲಾಜಿ ಸಸ್ಪೆಂಡ್ ಆಗ್ತಾರೆ. ಯಾಕಂದ್ರೆ ಚೌಟ್ರಿ ಕಟ್ಸಿದ್ದಾರೆ ಕಾಲುವೆ ಮೇಲೆ, ರಾಜಕಾಲುವೆ ಮೇಲೆ ಚೌಟ್ರಿನೇ ಕಟ್ಸಿದ್ದಾರೆ.
ಓ
ಇರ್ಲಿ, ಈಗ ನಾನು ಹೇಳೋದು ಮೇಡಮ್ ದೊಡ್ಡ ವಿಷಯ ಅಂತ ಹೇಳಕ್ ಬಂದ್ರೆ, ಈಗ ಸಜ್ಜಾಪುರ ಮೈನ್ ರೋಡ್ ಅಲ್ಲಿ ಬಿ ಬಿ ಜ್ಯುವೆಲರ್ಸ್ ಅಂತ ಒಂದಿದೆ. ಅದ್ರ ಹಿಂಭಾಗದಲ್ಲಿ ನಾಲ್ಕು ಎಕರೆ ಕೆರೆ ಇದೆ. ಇವತ್ತಿನ ಬೆಲೆ ಇನ್ನೂರು ಕೋಟಿ ಬೆಲೆ.
ಹ್ಮ್ ಹ್ಮ್
ಅದರಲ್ಲಿ ಒಂದು ದೇವಸ್ಥಾನ ಕಟ್ಕೊಂಡಿದ್ದಾರೆ.
ಸರ್ ಬರ್ಕೋತಿದ್ದೀರಾ?
ನಾ ಎಲ್ಲ ಗೊತ್ತು ಅಧಿಕಾರಿಗಳಿಗೆ. ನಾ ಬಿ ಬಿ ಜ್ಯುವೆಲರ್ಸ್ ಹಿಂಭಾಗದಲ್ಲಿ ನಾಲ್ಕು ಎಕರೆ ಉಳಿಸಿದ್ರೆ ನಮ್ಮ ಮುಂದಕ್ಕೆ ನಿಮ್ಗೆ ಏನಕ್ಕೆ ಆಗ್ಬೋದು. ಕೆರೆ ಅದು, ಕೆರೆನ ಮುಚ್ಚಿಬಿಟ್ಟು ಇವ್ರ ಮನೆಗಳು ಕಟ್ಟ ಕಟ್ಬಿಟ್ಟು ಆರಾಮಾಗಿ ರಾಜಾರೋಷವಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಇನ್ನೊಂದು ಬೈಲ್ ಬಸವಣ್ಣ ದೇವಸ್ಥಾನ ಬರ್ಕೊಳ್ಳಿ ಸರ್. ಬೈಲ್ ಬಸವಣ್ಣ ದೇವಸ್ಥಾನ ಒಂಬತ್ತುವರೆ ಎಕರೆ ಸರ್ಕಾರ, ಅದ್ರಲ್ಲಿ ಚೌಟ್ರಿ ಕಟ್ಟಕ್ ಬಿಟ್ಟಿದ್ದಾರೆ, ಟಿಮ್ಮರ್ ಮಿಲ್ ಹಾಕಿದ್ದಾರೆ, ಯಾವುದು ಮಡ್ಕಪ್ ಅಂತ ಕಾಫಿ ಶಾಪ್ ಅಂತ ಮಾಡಿದ್ದಾರೆ, ಆಮೇಲೆ ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಮಾಡಿದ್ದಾರೆ, ಒಂದು ಬೇ ದೊಡ್ಡ ಚೌಟ್ರಿ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಆ ಚೌಟ್ರಿ ಒಂದು ತಿಂಗ್ ಒಂದು ದಿನಕ್ಕೆ ಬಾಡಿಗೆ ಲಕ್ಷ ರೂಪಾಯಿ, ಅಂದ್ರೆ ಒಂದು ಮದುವೆಗೆ ಬಾಡಿಗೆ ಲಕ್ಷ ರೂಪಾಯಿ. ಇವತ್ತಿನವರೆಗೂ ಹದಿನೇಳರಲ್ಲಿ ಚೌಟ್ರಿ ಕಟ್ಟಿರೋದು, ಇವತ್ತಿನವರೆಗೂ ದುಡ್ಡು ತಿಂದಿರೋದು ಖಾಸಗಿ ವ್ಯಕ್ತಿಗಳು.
ಹ್ಮ್ ಹ್ಮ್
ಒಂಬತ್ತುವರೆ ಎಕರೆ ಒಂದು. ಆಮೇಲೆ ಇನ್ನೊಂದು ಹಂಗೆ ಹೋಗೋಣ, ಐದೂವರೆ ಎಕರೆ ಎನ್ ಎಚ್ ಹೊಸೂರು ಮೈನ್ ರೋಡ್ಗೆ ಸಿಗುತ್ತೆ, ಈಶ್ವರನ್ ಟೆಂಪಲ್ ಹಳೇದು, ಅಲ್ಲೊಂದು ಚೌಟ್ರಿ ಆರು ಲಕ್ಷ ಬಾಡಿಗೆ ಬರುತ್ತೆ, ಬಿಲ್ಡಿಂಗ್ ಕಟ್ಬಿಟ್ಟಿದ್ದಾರೆ, ಐದು ಫ್ಲೋರ್ ಬಿಲ್ಡಿಂಗ್ ಬಾಡಿಗೆ ಮನೆಗಳು ಕಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಅದನ್ನ ಇವತ್ತಿನವರೆಗೂ ತೆರಿಗೆ ತೆರವು ಮಾಡಿಸೋದಕ್ಕೆ ಮುಂದಾಗಿಲ್ಲ ನಮ್ಮ ಅಧಿಕಾರಿಗಳು. ಯಾರೋ ನವೀನ್ ಡಿ ಟಿ ಅವ್ರಿಗೆ ಬರುತ್ತೆ, ಇದು ಚೌಟ್ರಿ ಹೇಳಿದ್ದು, ಫಸ್ಟ್ ಹೇಳಿದ್ದು ಬೈಲ್ಬಸವಣ್ಣ ದೇವಸ್ಥಾನ ಮಂಜುನಾಥ್ ಡಿ ಟಿ ಅವ್ರಿಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇಂಥವು ನೂರಾರು, ಒಂದು ಎರಡಾಗಿದ್ರೆ ಕೂಡ ಖುಷಿ ನಮಗೆ, ನೂರಾರು ಆಗೋಗಿದೆ. ಇದನ್ನ ನಾವು ಬೆಳಗ್ಗೆಯಿಂದ ಕಾದಿದ್ದು ಇವು ಇದನ್ನ ತೆರವುಗೊಳಿಸಿ. ಇದು ಕೃಷ್ಣ ಬೈರೇಗೌಡರು ಏನ್ ಹೇಳ್ತಾರೆ, ನಮ್ಮ ಕಂದಾಯ ಮಂತ್ರಿ, ಫಸ್ಟ್ ಪ್ರಿಫರೆನ್ಸು ಅಧಿಕಾರಿಗಳಿಗೆ, ಸರ್ಕಾರಿ ಜಾಗಗಳಿಗೆ. ನಮ್ಗೆ ನಮ್ಗೆ ತಹಸೀಲ್ದಾರ್ನೇ ಹುಡುಕ್ ಕೊಡ್ಬೇಕಲ್ಲ ನೀವು. ತಹಸೀಲ್ದಾರ್ ನಾನು ಹೇಳ್ತೀನಿ, ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ, ಉಸ್ ಹುಡುಕ್ ಕೊಡಿ, ನಮಗೆ ತಹಸೀಲ್ದಾರ್ ಇಲ್ಲ, ನಮ್ಮ ಕಳೆದೋಗಿದ್ರೆ ತಹಸೀಲ್ದಾರ್ನ ಹುಡುಕ್ ಕೊಡಿ ಅಂತ ನಾವು ಕೇಳ್ತೇವೆ. ಅದನ್ನು ನೀವು ಮಾಡಿ. ಈ ನಮ್ಮ ಬೇಡಿಕೆಗಳು ನ್ಯಾಯವಾಗಿ ಬೇಡಿಕೆಗಳು, ಯಾವುದೇ ರೀತಿಯಲ್ಲಿ ಸ್ವಂತದ ನನ್ನದ ಯಾವ ನಂದೊಂದು ಗುಂಟೆ ಜಮೀನಿಲ್ಲ ಇವಾಗ ಹೇಳ್ತೀನಿ. ಯಾಕಂದ್ರೆ ಹಳೆಯ ತಹಸೀಲ್ದಾರು ಮಹೇಶ್ ಆನೇಕಲ್ ತಾಲೂಕಲ್ಲಿ ಎಕರೆ ಎಕರೆ ಜಮೀನು ಮಾಡಿದ್ರು. ನನ್ನ ಹೆಸರಲ್ಲಿ ಒಂದು ಗುಂಟೆ, ನನ್ನ ಹೆಂಡತಿ ಹೆಸರಲ್ಲಿ, ನಮ್ಮ ಅತ್ತೆ ಹೆಸರಲ್ಲಿ, ಮೂವರು ಇರೋದು. ಯಾರ ಹೆಸರಲ್ಲಿ ಒಂದು ಗುಂಟೆ ಜಮೀನು ಇದ್ರೂ ಕೂಡ ನಾನು ಸರ್ಕಾರಕ್ಕೆ ಬರ್ಕೊಡಕ್ಕೆ ರೆಡಿ. ನಾನು ಯಾವುದು ಆಸ್ತಿ ಕೊಡೋಕ್ಕೆ ಆಸೆ ಇಲ್ಲ, ನನಗೆ ಬೇಡ ಬೇಡ. ಆದರೆ ನನಗೆ ಸರ್ಕಾರಿ ಜಾಗ ಬೇಕು. ನನ್ನ ಮಕ್ಕಳಿಗೋ ಮೊಮ್ಮಕ್ಕಳಿಗೋ ಯಾರಿಗೋ ಸರ್ಕಾರಿ ಜಾಗಗಳು ಉಳಿಸ್ಬೇಕಾಗಿರೋದು ನಿಮ್ಮ ಆದ್ಯ ಕರ್ತವ್ಯ. ನಿಮ್ಮ ಅಂದರೆ ಎಲ್ಲ ನಿಮ್ಮ ಅಧಿಕಾರಿಗಳು, ಯಾರೂ ಉಳಿಸಿಲ್ಲ. ನಾನು ನಿಮ್ಮನ್ನು ಕೇಳಿದ್ ರಾಜಕಾಲುವೆದು ನೀವು ಬಂದ್ಬಿಟ್ಟು ನಮ್ಮ ಲೇಔಟಲ್ಲಿ ನೋಡ್ಕೊಂಡು ಹೋದ್ರೆ, ನನ್ನ ಮನೆ ಇದೆ ನೀವು ನೋಡಿದ್ರೆ, ಇವತ್ತು ರಾಜಕಾಲುವೆ ತರವಾಗಿಲ್ಲ. ಯಾರು ನೀವು ಬರ್ಕೊಳ್ಸಿದ್ರೆ ಅವರೈತೆ ಆನೇಕಲ್ ಟೌನ್ ಪ್ಲಾನಿಂಗ್ ಹಾಕಿದ್ರು, ಅಲ್ಲಿ ಮುಗ್ದೆ ಮುಚ್ಚಾಕಿದ್ರು. ಇಂಥವು ಕೆರೆಗಳು, ಕುಂಟೆಗಳು, ಗುಂಡುತೋಪುಗಳು. ಗುಂಡುತೋಪು ನೀವು ಹೇಳ್ತಾ ಇದ್ರಿ ಇಷ್ಟೊತ್ತು, ಏನೋ ದೇವಸ್ಥಾನ ಕಟ್ಕೊಂಡು ಅಲ್ಲೊಂದು ಅಂಗಡಿ ಇಟ್ಕೊಂಡು, ಗುಂಡುತೋಪುಗಳಲ್ಲಿ ನೀರು ಮಾರಾಟ ಆಗ್ತಾ ಇದೆ. ಬೋರ್ವೆಲ್ ಹಾಕಿ, ಈ ಖಾಸಗಿ ವ್ಯಕ್ತಿಗಳು ಬೋರ್ವೆಲ್ ಹಾಕಿ ಲಾರಿಗಳಿಗೆ ಮಾರಾಟ ಆಗ್ತಾ ಇದೆ. ಇವ್ರಿಗೆ ಕಣ್ಣು ಕಾಣಿಸ್ತಾರೆ, ಬಟ್ಟೆ ಕಟ್ಕೊಂಡು ಓಡಾಡ್ತಾ ಇದ್ದಾರೆ ಅಧಿಕಾರಿ. ಯಾವ ಮಟ್ಟಕ್ಕೆ ಸರ್ಕಾರ ಸರ್ಕಾರ ಅಧಿಕಾರಿಗಳು ಏನು ಕೆಲಸ ಮಾಡ್ತಾ ಇದ್ದಾರೆ ನಮ್ಮದು ಫಸ್ಟ್ ಬೇಡಿಕೆ. ಆನಂತರ ಬರೋಣ, ಯಾವುದೋ ಒಂದು ಎರಡು ಮೂರು ಇದ್ದಾವೆ, ನಮ್ದು ಎರಡನೇ ಇರ್ಬೇಕು, ಅದು ಬೇಕಾದ್ರೆ ಹೇಳಿ. ಫಸ್ಟ್ ಪ್ರಿಫರೆನ್ಸ್ ಎಲ್ಲ ಮೇಡಮ್ ಒಂದು ಎರಡು ಅಂತ ಹೇಳ್ಕೊಂಡು ಹೋಗೋದು ಬೇಡ. ಫುಲ್ ಆನೇಕಲ್ ತಾಲೂಕಲ್ಲಿ ನಾವು ಲೆಟ್ರೇ ಕೊಡಲ್ಲ. ನಮ್ಮ ಕೆ ಆರ್ ಎಸ್ ಕಡೆಯಿಂದ ಆನೇಕಲ್ ತಾಲೂಕಲ್ಲಿ ಯಾವ್ಯಾವ ಸರ್ಕಾರದ ಜಮೀನುಗಳಿದೆಯೋ ಒಂದು ಗುಂಟೆ ಆಗಲಿ ದಯವಿಟ್ಟು ತೆರವುಗೊಳಿಸಿ. ನಮ್ಗೆ ಆಸೆ ಬಿಟ್ಟರೆ ಇನ್ನೇನು ಆಸೆ. ಒಂದು ಒಂದು ಸೆಕೆಂಡ್ ಬಂದು ಯಾವುದೇ ಕಾರಣಕ್ಕೂ ಮೇಡಮ್ ತಾವು ಆಗಲಿ, ಈ ತಹಸೀಲ್ದಾರ್ ಆಗಲಿ, ಅಧಿಕಾರಿಗಳಾಗಲಿ ಫೋನ್ ಮುಟ್ಟೋದೇ ಇಲ್ಲ. ಆನಂತರ ಸ್ಪೆಷಲ್ ತಹಸೀಲ್ದಾರು ಯಾವುದೇ ರೈತರದ್ದು ಬಂದರು ನಿಮ್ಮ ಹತ್ರ ಗೆತ್ತಾಕ್ತಾರೆ. ಒಂದು ಅಲ್ಲಿ ಕೇಸ್ನ ಸಾರ್ಟ್ ಔಟ್ ಮಾಡಲ್ಲ, ಎ ಸಿಗೆ ಬರೆದು ಬರೆದು ಹಾಕಿದ್ರೆ ರೈತರು ಎಲ್ಲಿ ತರೋ ದುಡ್ಡು? ನಿಮ್ಮ ಕಚೇರಿಗೆ ಬಂದ್ರೆ ಬಂದಿದ ತಕ್ಷಣ ಐನೂರು ರೂಪಾಯಿ ನೋಟುಗಳು ಒಂದೆರಡಲ್ಲ, ಹತ್ತು ನೋಟ್ ಮೇಲೆ ಇದ್ರೇನೆ ಹಲ್ಲು ಮುಡ್ತಾರೆ. ಒಬ್ ಒಂದು ಅತಿ ಕರಪ್ಷನ್ ಅಂದ್ರೆ ಎ ಸಿ ಆಫೀಸ್, ಅಷ್ಟು ಕರಪ್ಷನ್ ಇದೆ. ಆಮೇಲೆ ತಾಲೂಕು ಕಚೇರಿ ಎಲ್ಲ ಮಧ್ಯವರ್ತಿಗಳೇ. ಮಧ್ಯಾಹ್ನದಿಂದ ವಿಡಿಯೋಗಳು ಮಾಡಿದ್ರಿ, ಎಲ್ಲ ನಿಮ್ಮ ಕಚೇರಿಯಲ್ಲಿ ಬರೀ ಮಧ್ಯವರ್ತಿಗಳು, ಮಧ್ಯವರ್ತಿಗಳ ಹಾವಳಿ ತಪ್ಪಿಸೋದು ಯಾವತ್ತು. ಸರ್ ಕೃಷ್ಣ ಬೈರೇಗೌಡರು ಬಾಯಿ ಬಡ್ಕೊಂತಾರೆ, ಮಧ್ಯವರ್ತಿಗಳ ಹಾವಳಿ ತಪ್ಪಿಸ್ತಾ ಇದ್ದೀನಿ. ಎಲ್ಲಿ ತಪ್ಪಿಸ್ತಾ ಇದ್ದಾರೆ? ಮಧ್ಯಾಹ್ನದಿಂದ ಎಲ್ಲ ಮಧ್ಯವರ್ತಿಗಳೇ ಮಾತಾಡ್ತಾ ಇದ್ದಾರೆ, ಮಧ್ಯವರ್ತಿಗಳೇ ಬರ್ತಾ ಇದ್ದಾರೆ, ಮಧ್ಯವರ್ತಿಗಳೇ ಸಮಾಧಾನ ಮಾಡಕ್ ಬರ್ತಾರೆ. ಏನಕ್ಕೆ? ಅಧಿಕಾರಿಗಳು ಮತ್ತು ರೈತರು ಮತ್ತು ಸಾರ್ವಜನಿಕರ ಮುಕ್ತವಾಗಿ ಮಾತಾಡಬೇಕು ಅನ್ನೋದೇ ಕಾನೂನಲ್ಲಿ. ಆಮೇಲೆ ತುಳಸಿ ನೀಟಾಗಿ ಮಾತಾಡಬೇಕು ಅಂತಾನೆ ರವಿಕುಮಾರ್ ಅವರು ಪ್ರಿನ್ಸಿಪಲ್ ಚೀಫ್ ಸೆಕ್ರೆಟರಿ ಆಗಿದ್ದಾಗ ಅವರು ನಿಮ್ಗೆ ಸುತ್ತೋಲೆಗಳು ಹಾಕಿದ್ರು. ಇಷ್ಟಿದ್ರೂ ಕೂಡ ಆನೇಕಲ್ಲಂತೂ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಅದಂತೂ ಒಂದು ಥರ ಹಗರಣ ಕೂತ್ಕೊಂಡಿದೆ. ತಹಶೀಲ್ದಾರ್ ಬರಲ್ಲ, ಐದು ಗಂಟೆಗೆ ಬರ್ತಾರೆ ತಹಶೀಲ್ದಾರ್, ವಸೂಲಿ ಮಾಡ್ಕೊಂತಾರೆ, ಹೋಗ್ತಾ ಇರ್ತಾರೆ. ಚಂದ್ರು ಅವ್ರನ್ನ ನಾವು ಕಷ್ಟಪಟ್ಟು ಆರ್ ಸಿ ಹತ್ರ ಹೋಗಿ ಅವ್ರನ್ನ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ ಬಂದ್ರಿ. ತಿರ್ಗಾ ಆರು ತಿಂಗಳು ಚಂದ್ರು ಬಂದು ಕೂತ್ಕೊಂಡು ಅಲ್ಲಿ ಚಂದ್ರುದೇ ಎಲ್ಲ ಆನೇಕಲ್ ತಾಲೂಕಲ್ಲಿ ಬರ್ತಾರೆ ಹನ್ನೊಂದು ಗಂಟೆಗೆ. ಅವರು ಎಲ್ಲ ಅವ್ರ ಕೆಲಸ ಎಷ್ಟಿದೆ ಅಷ್ಟು ನೋಡಲ್ಲ ಅವರು, ಎಲ್ಲ ಪ್ರತಿಯೊಂದಕ್ಕೂ ಚಂದ್ರನೇ. ಯಾವ ಮಟ್ಟಕ್ಕೆ ಹೋಗೋಗಿದೆ ಆನೇಕಲ್ಲು? ನಮಗಂತೂ ಸಾಕಾಗಿದೆ. ನಮಗೆ ನಾವು ಇನ್ನು ಮೇಲೆ ಉಗ್ರವಾಗಿ ಹೋರಾಟ ಅಂದ್ರೆ ಉಗ್ರವಾಗಿ ಅಂದ್ರೆ ಶಾಂತಿಯುತವಾಗಿ ರಾತ್ರಿ ಆಗ್ಲಾಗ್ಲಿ ನಾವು ಮುಂದಿನ ದಿನಗಳಲ್ಲಿ ಆನೇಕಲ್ ತಾಲೂಕು ಕಚೇರಿಗಳೆಲ್ಲ ಕಸ ಗುಡಿಸ್ತೀರಿ ರಾತ್ರಿ ಎಲ್ಲ. ಮುಂದಿನ ನಿಮಗೆ ಗೊತ್ತಾಗುತ್ತೆ ಕಸ ಗುಡಿಸ್ತೀರಿ. ಇವು ತುಂಬ ಅತಿಯಾಗೋಗಿದೆ. ತಹಸೀಲ್ದಾರ್ ಆಫೀಸು, ತಹಸೀಲ್ದಾರ್ ಆಫೀಸ್ ಅಲ್ಲ ಅದು, ಅದೊಂದು ದಳ್ಳಾಳಿ ಆಫೀಸ್ ಆಗೋಗಿದೆ. ಅದನ್ನ ಸರಿ ಮಾಡಿ. ಆನಂತರ ಒಂದು ಎರಡು ಮೂರು ಯಾರೋ ಕೆಲಸಗಳಿರ್ಬೋದು ನೋಡಿ. ಇವ್ರದ್ದು ನೀವು ಆರ್ಡರ್ ಮಾಡಿದ್ದೀರಾ, ಪ್ರಪಂಚದಲ್ಲಿ ಇದನ್ನೊಂದು ವಿಡಿಯೋ ಆಗಬೇಕು, ಪ್ರಪಂಚದಲ್ಲಿ ಎಲ್ಲೂ ನಾನು ನೋಡಿಲ್ಲ. ಇವತ್ತು ಆರ್ಡರ್ ಮಾಡಿದ್ದೀರಾ, ಇವತ್ತು ಕ ನೀವು ಕೇಳಿಸ್ಕೊಳ್ಳಿ ಸರ್, ಇವತ್ತು ಪಾಣಿಯಲ್ಲಿ ಕೊಡಿಸ್ತಾರೆ, ಇವತ್ತು ಇವತ್ತು ಆರ್ಡರ್ ಮಾಡ್ತಾರೆ, ಇವತ್ತೇ ಪಾಣಿಯಲ್ಲಿ ಕೊಡಿಸ್ಕೊಂತಾರೆ. ನಮ್ಮಂತ ಆರ್ಡರ್ ಮಾಡಿರೋ ತಿಂಗಳಾದ್ರೂ ಪಾಣಿಯಲ್ಲಿ ಕೂತ್ಕೊಳಲ್ಲ. ಒಂದೇ ದಿವಸ ಆರ್ಡ್ರು, ಒಂದೇ ದಿವಸ ಪಾಣಿ, ಒಂದೇ ದಿನ ಆಚೆ ಬಂದಿದೆ ಅಂದ್ರೆ ಇದು ಭ್ರಷ್ಟಾಚಾರ ಅಲ್ವಾ? ಅಂಥದ್ದು ಏನ್ ಬೇಕಾಯ್ತು ಪಾಪ ಅವರು ಎಷ್ಟು ವರ್ಷಗಳಿಂದ ಆ ಜಾಗದಲ್ಲಿದ್ದಾರೆ, ಅವರು ಎಷ್ಟು ವರ್ಷಗಳಿಂದ ಇದ್ದಾರೆ, ಅವರ ತಾತಂದ್ರದಿಂದ ಇದ್ದಾರೆ.
ಅದು ಶಿಲ್ಪ ಅದು
ನೀವು ಆರ್ಡರ್ ಮಾಡಿದ್ದೀರಾ, ಒಂದೇ ದಿವಸ ಖಾತಾ ಆಗುತ್ತೆ.
ಅದಕ್ಕೆ ಅದು
ಏನ್ ಮಾಡ್ಬೇಕು ಅವರು?
ಅದು ಇದು ಮಹೇಶ್ ಅಣ್ಣ,
ಅದು ಶಿಲ್ಪಾದ ಅದೇ ಅದೇ ಚಿತ್ರದ ಪವಿತ್ರ ಪವಿತ್ರದಿ
ಶಿಲ್ಪದ ಇದು ಇದು ಸರ್, ಇದು ಇದು ಅದು ಅದು ಶಿಲ್ಪದ ಇದು.
ಪವಿತ್ರದದು.
ಅದು ಅದು ಹೈಕೋರ್ಟ್ಗೆ ಹೋಗ್ಬೇಕು ಬಿಡಿ ಅದು.
ತಹಸೀಲ್ದಾರ್ ಆದೇಶ
ತಹಸೀಲ್ದಾರ್ ಒಂದೇ ದಿನಕ್ಕೆ ಆರ್ಡರ್ ಮಾಡಿ ಖಾತೆ ಮಾಡಿದ್ದಾರೆ ಮೇಡಮ್. ಅದು ಅಪೀಲ್ ಬಂದಿದ್ದೀವಿ, ನಿಮ್ಮ ಹತ್ರನೇ ಕೇಸ್ ಇದೆ, ಆರ್ಡ್ರಿಗೂ ಪೋಸ್ಟ್ ಆಗಿದೆ.
ಒನ್ ಒನ್ ಸೆವೆನ್ ಅಲ್ಲ, ಒಂದೇ ದಿನದಲ್ಲಿ ಖಾತೆ ಆಯ್ತು.
ಹೌದು ಮೇಡಮ್, ಹೌದು ಮೇಡಮ್.
ನವೀನ್,
ಆಮೇಲೆ ನೀವು ಸ್ಟೇ ಕೊಟ್ಟಿದ್ದೀರಾ ತಿರ್ಗಾ ಮತ್ತೆ
ಸ್ಟೇ ಕೊಟ್ಟು ಒಂದೇ ಮತ್ತೆ ತತ್ಕಾಲ್ ಪೋಡಿಗೆ ಹಾಕಿದ್ದಾರೆ ಮೇಡಮ್.
ಸುರೇಶ
ಸ್ಟೇ ಕ್ಯಾನ್ಸಲ್ ಮಾಡಿಸಿ ಹಂಗೆ ತತ್ಕಾಲ್ ಪೋಡಿಗೆ ಹಾಕಿದ್ದಾರೆ.
ಸುರೇಶ ಸುರೇಶ
ನಾವು ಅರ್ಜಿನೂ ಕೊಟ್ಟಿದ್ದೀವಿ, ಅರ್ಜಿನೂ ಕೊಟ್ಟಿದ್ದೀವಿ, ಮತ್ತೆ ತತ್ಕಾಲ್ ಪೋಡಿಗೂ ಅರ್ಜಿ ಕೊಟ್ಟಿದ್ದೀವಿ ಮಾಡಬಾರ್ದು ಅಂತ.
ವಿಡಿಯೋ ಮಾಡಬಾರ್ದು ಅಂತ ಹೇಳಿ
ಏನಂದರೆ ಅವ್ರ ಪ್ಲ್ಯಾನು ಸಬ್ ರಿಜಿಸ್ಟ್ರಿಗೆ ಹೋಗಿದ್ದಾರೆ ಅವತ್ತು, ಏನು ಲವೆನಿ ಸ್ಕೆಚ್ ಮಾಡಿಬಿಟ್ಟು ಬೇರೆಯವ್ರಿಗೆ ಜಿ ಪಿ ಎ ಅಗ್ರಿಮೆಂಟ್ ಹಾಕೋದಕ್ಕೆ ಹೋಗಿದ್ದಾರೆ.
ಬೇಡ ಅಂತವ್ರೆ.
ಯಾಕಂದರೆ ನಮ್ಮ ತಾತನ ಆಸ್ತಿ ಮೇಡಮ್, ನಾವು ಉಳಿಸ್ಕೊಂಡ್ಲೇಬೇಕು ಇವತ್ತು. ನಮ್ಮ ಮೊಮ್ಮಕ್ಕಳು ಮಕ್ಕಳಿಗೆ ಮರಿ ಮಕ್ಕಳಿಗೆ ನಾವು ಕೊಡ್ಬೇಕಾ ಆಸ್ತಿನ.
ಹ್ಮ್
ಅಂಥದ್ರಲ್ಲಿ ಇವರು ಒಂದೇ ಅಲ್ಲ ಮಾಡಿರೋದು, ಆ ವಿಲ್ಲಲ್ಲಿ ಐದು ಸರ್ವೆ ನಂಬರ್ಗಳ ಸಮೇತ ಇದರಲ್ಲೇ ಇದೆ, ಈ ಬುಕ್ಕಲ್ಲಿ ಅವ್ರು ಫೇಕ್ ಮಾಡಿರೋದೆಲ್ಲ ಬುಕ್ಕಲ್ಲೇ ಇದೆ.
ಅಲ್ಲೇ ಇಲ್ಲೇ ಇದೆ.
ಈವನ್ ವಂಶವೃಕ್ಷದಲ್ಲಿ
ಇರಪ್ಪ, ನೋಡ್ತಾರೆ ಇರಿ, ನೋಡ್ತಾರೆ ನೋಡ್ಲಿ.
ಯಾವ್ದು ಫೇಕ್ ಆಗಿದೆ ಈಗ? Will
will ವಿಲ್ಲಲ್ಲಿ ಐದು ಸರ್ವೆ ನಂಬರ್ ಮೆನ್ಷನ್ ಆಗಿದೆ, ಐದು ಫೇಕೆ ಮೇಡಮ್.
ಹ್ಮ್
ಈಗ ಐದು ಸರ್ವೆ ನಂಬರ್ದು ಇ ಸಿ ಅಲ್ಲೇ ಇದೆ, ಅವ್ರ ಹೆಸರಲ್ಲಿ ಒಂದೂ ಇಲ್ಲ.
ಈ ಸೀನ್ ಫೇಕ್ ಮಾಡಿದಾರಾ?
ಇ ಸಿ ಫೇಕ್ ಮಾಡಲಿಲ್ಲ, ಇ ಸಿನಲ್ಲಿ ಅವ್ರ ಎಂಟ್ರಿನೇ ಇಲ್ಲ.
ಹ್ಮ್
ಕೋರ್ಟಲ್ಲಿ ಹೋಗಿ ಡಿಗ್ರಿ ಮಾಡ್ಕೊಂಡ್ ಬಂದಿದ್ದಾರೆ, ಇದು ನಮ್ಮ ಆಸ್ತಿ. ಈವನ್ ನಮ್ದು ಅಷ್ಟೇ, ನಾವು ಮೋಟಯ್ಯ, ಇವರು ಚಿಕ್ಕ ಮೋಟಯ್ಯ ಅವ್ರ ಫ್ಯಾಮಿಲಿ.
ನಮ್ಮ ತಾತ
ನಿಮ್ಮ ಹೆಸರೇನೆ ಚಂದ್ರಶೇಖರ್?
ಹಾಂ ಹೌದು ಮೇಡಮ್.
ಈ ಥರ ಮಾಡಿ ಆಸ್ತಿಗಳನ್ನೆಲ್ಲ ಕರಿಯ ನಾಯಕ್ ಅವ್ರಿಗೂ ನಾನು ಮಾತಾಡಿದ್ದೀನಿ, ಸರ್ ಇಂಜೆಕ್ಷನ್ ಆರ್ಡರ್ ಇದೆ, ಇದು ಮಾಡಬೇಡಿ, ಕೋರ್ಟಲ್ಲೇ ಇತ್ಯರ್ಥ ಆಗಲಿ, ಇದನ್ನ ಯಾವುದೇ ಕಾರಣಕ್ಕೂ ಖಾತೆ ಮಾಡಬೇಡಿ ಅಂತ ಅವ್ರ ಹತ್ರನೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಮಾಡಿದ್ದಾರೆ ಅಂದರೆ ಇದು ಎಷ್ಟು ಮಾತ್ರ ಸಮಂಜಸ?
ಅಲ್ಲ, ಅವ್ರು ರಿಜೆಕ್ಟ್ ಮಾಡಿಲ್ವಾ ಇದನ್ನ?
ರಿಜೆಕ್ಟ್ ಮಾಡಲಿಲ್ಲ ಮೇಡಮ್.
ನಾಲ್ಕು ಸರ್ವೆ ನಂಬರು ಕೋರ್ಟಿಗೆ ಬರೆದ್ರು.
ಇವ್ರದ್ದು ನೋಡಿ ಮೇಡಮ್, ಆ ವಿಲ್ನಂತೆ ಖಾತೆದು
ಸರ್ವೆ ನಂಬರ್ ಐವತ್ತೈದು ಬಾರ್ ಎರಡು
ಅಲ್ಲೇ ಇದೆ. ಇವ್ರ ವಿಲ್ಲಂತೆ ಖಾತೆ ವಜಾ ಮಾಡಿರೋದು tahsildar ಅಲ್ಲೇ ಇದೆ.
ಆನೆ ಆನೇಕಲ್ one nought seven of twenty five.
ನಾಲ್ಕು ನಾಲ್ಕು ಕೋರ್ಟಿಗೆ ಬರ್ದಿದ್ದಾರೆ.
ನಾಲ್ಕು ವಜಾ ಮಾಡಿದ್ದಾರೆ ಮೇಡಮ್, ನಮ್ದೊಂದು ಖಾತೆ ಮಾಡಿಕೊಟ್ಟಿದ್ದಾರೆ ಅವ್ರಿಗೆ, ನಮ್ದೊಂದು ಖಾತೆ ಮಾಡಿಕೊಟ್ಟಿದ್ದಾರೆ.
ಹ್ಮ್
ಆಯ್ತಾ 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 ನಿಮ್ಮದು ಅಷ್ಟು ಮೇಡಮ್.
ನಮ್ದೇನು ಸ್ಪೆಷಲ್ ಇತ್ತು? ಹಾಂ ಆಯಿತು ಸರ್,
ಅದಾದಮೇಲೆ ಸ್ಪೆಷಲ್ ತಹಶೀಲ್ದಾರ್ನ ನೀವು ಅಲ್ಲಿ ಅಷ್ಟು ಸಿಬ್ಬಂದಿ ಕೊಟ್ಟು ಕೊಟ್ಟಿದ್ದೀರಾ.
ಹ್ಮ್
ಸ್ಪೆಷಲ್ ತಹಶೀಲ್ದಾರ್ ಪ್ರತಿಯೊಂದು ಎ ಸಿಗೆ ಫಾರ್ವರ್ಡ್ ಮಾಡಂಗಿದ್ರೆ ಅವ್ರೇನು ನಮ್ಗೆ ಬೇಡ, ನಾವು ಎ ಸಿ ಹತ್ರನೇ ನಡ್ಸ್ಕೊಂತೀರಿ, ಸ್ಪೆಷಲ್ ತೆಗೆದುಬಿಡಿ, ಎಷ್ಟು ಜನ ಕಮ್ಮಿ ಆಗ್ತಾರೆ ಪ್ರತಿ.
ಹೌದು. ಅಲ್ಲ, ಇದ್ರ ವಿಚಾರವಾಗಿ ನಾನು ಮೀಟಿಂಗ್ ಮಾಡಿದ್ದೀನಿ. ಒಂದು ಸ್ಟೇ ಎಂಟ್ರಿ, ಸ್ಟೇ ವೆಕೇಶನ್ ಕೂಡ ನಮಗೆ ಯಾಕೆ ಹಾಕ್ತೀರಾ, ನಿಮ್ಮ ಹಂತದಲ್ಲಿ ಮಾಡ್ಬೋದು, ಕೋರ್ಟ್
ಹೌದು ಮೇಡಮ್.
ಮೇಡಮ್ ಅವ್ರೇನು ಹೇಳ್ತಾರೆ, ಇದು ಮೇಡಮ್ ನಾವು ಮಾಡಿದ್ರೆ ಮೇಡಮ್ ಬಿಡೋದಿಲ್ಲ, ಮೇಡಮ್ಗೆ ಹಣ ಬೇಕು ಡೈರೆಕ್ಟ್ ಆಗಿ ಹೇಳಿದ್ದಾರೆ.
ಡೈರೆಕ್ಷನ್. ಹ್ಮ್
ಬೇಕಾದ್ರೆ ಇವಾಗ ಕಾಲ್ ಕಲೆಕ್ಟ್ ಮಾಡಿ ನಾನು ಮಾತಾಡ್ತೀನಿ ಕರೆ ನಾಯಕನವ್ರು ಕರೆಕ್ಟ್ ನಾಯಕನವ್ರಿಗೆ.
ಯಾರದು ಕರಿಯ ನಾಯಕ ಅವರು
ನಾವು ಪ್ರತಿ ನನಗೆ ಯಾವುದು ಬೇಡ, ನಿಮ್ ತಲೆಗೆ ಹಾಕ್ತಾರೆ ಎತ್ತಿ, ಯಾಕೆ ಬೇಕು ಇಂಥ ಇಂಥ ಅಧಿಕಾರಿಗಳು ನಮ್ಗೆ ಬೇಡ.
ನಮಗ್ ಬೇಕಾಗೇ ಇಲ್ಲ ಅವು, ನಿಮ್ಮ ಹಂತದಲ್ಲೇ ಮಾಡ್ಬೋದು.
ಕೇಳಿದ್ದಕ್ಕೆ ಕೇಳಿದ್ದಕ್ಕೆ ಮೇಡಮ್ ಎ ಸಿ ಕೋರ್ಟ್ಗೆ ಹೋಗಿ ಎ ಸಿ ಕೋರ್ಟ್ಗೆ ಹೋಗಿ ಸ್ಟೇ ತಗೊಬನ್ನಿ, ನಾನು ಕುಳ್ಸ್ಕೊಡ್ತೀನಿ.
ಹೌದು, ಪ್ರತಿ ಒಂದು ನಿಮಗೆ ಕಳಿಸ್ತಾರೆ.
ಅಲ್ಲ, ಅದು ಮುಂಚೆ ಆ ತಹಶೀಲ್ದಾರ್ನ ಪಾರ್ಟಿ ಮಾಡಿಲ್ಲ ಅಂದ್ರೆ ಅವ್ರಿಗೆ ಕೂರ್ಸಕ್ ಪ್ರೊವಿಷನ್ ಇರ್ಲಿಲ್ಲ.
ಹ್ಞೂ, ಹಂಗೆ ಹೇಳೋದು
ಬಟ್ ಇವಾಗ ಹಂಗಿಲ್ವಲ್ಲ, ಕೋರ್ಟ್ ಡೈರೆಕ್ಟ್ಲಿ ಹೇಳಿದೆ ಸ್ಟೇ ಎಂಟ್ರಿಗಳು ಇಮಿಡಿಯೇಟ್ ಆಗ್ಬೇಕು, ಸ್ಟೇ
ಹೌದು ಮೇಡಮ್. ಇನ್ ಈಗ ಇಂಜೆಕ್ಷನ್
ಮಾಡ್ತಾರೆ.
ವೆಕೇಶನ್ ಇಮಿಡಿಯೇಟ್ ವೆಕೇಟ್ ಆಗ್ಬೇಕು.
ಇಂಜೆಕ್ಷನ್ ಆರ್ಡರ್ ಇದ್ರೆ ಏನಕ್ಕೆ ಬೇಕು ಮಾಡಬೇಕಿತ್ತು ಮೇಡಮ್? ಕೋರ್ಟಲ್ಲಿ ಸಿವಿಲ್ ಕೋರ್ಟ್ ಇದೆ, ಸಿವಿಲ್ ಕೋರ್ಟ್ ಇಲ್ಲ ಅಂದರೆ ಹೈಕೋರ್ಟ್ ಇದೆ, ಹೈಕೋರ್ಟ್ ಇಲ್ಲ ಅಂದರೆ ಸುಪ್ರೀಂ ಕೋರ್ಟ್ ಇದೆ.
ಹ್ಮ್ ನಾವೇ ಎಷ್ಟೊಂದು ವಾಪಸ್ ಹಾಕಿದೀವಿ, ನಿಮ್ಮ ಹಂತದಲ್ಲಿ ಮಾಡಿ ಮುಗಿಸ್ಕೊಳ್ಳಿ ಅಂತ. ಹಲೋ ಹಲೋ ಸರ್, ಇದು ನೋಡಿ ಆನೇಕಲ್ಲಿಂದ ಸ್ಟೇ ಎಂಟ್ರಿ ಸ್ಟೇ ವೆಕೇಶನ್ ಎಲ್ಲ ನಮಗೆ ಹಾಕ್ತೀರಂತೆ, ಮಾ ಹಾಕಿಲ್ಲ ಅಂದ್ರೆ ಮೇಡಮ್ ಅವ್ರು ಬಿಡೋದಿಲ್ಲ, ಮೇಡಮ್ ಅವ್ರು ದುಡ್ಡು ಬೇಕಂತೆಲ್ಲ ಹೇಳ್ತೀರಾ. ಸ್ಟೇ ವೆಕೇಶನ್ನು ಸ್ಟೇ ಎಂಟ್ರಿ ಎಲ್ಲ ಯಾಕೆ ಎ ಸಿ ಆಫೀಸ್ಗೆ ಹೋಗ್ತವೆ ಅಂತ. ಈಗ ಪಾನಿ ಕಾಲಮ್ ನಂಬರ್ ಲೆವೆನ್ ಅಲ್ಲಿ stay entry stay vacation immediate ನಿಮ್ಮ ಹಂತದಲ್ಲಿ ಮಾಡೋವು ಎ ಸಿ ಆಫೀಸಿಗೆ ಏನಕ್ಕೆ ಬರ್ತವೆ ಅಂತ. ಹ್ಮ್ ಏಂತಕ್ಕೆ? ಹ್ಮ್ ಹ್ಮ್ ಅದು ಮೊನ್ನೆ ನಾವು ಆರ್ ಎಂ ಸರ್ಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಲಾಗಿನ್ ಅಲ್ಲಿ ಮಾಡ್ಕೊಡಿ ಅಂತ. ಹ್ಮ್ ಅಲ್ಲ, ಬಟ್ ಮೇಡಮ್ ದುಡ್ಡು ಬೇಕು ಅದಕ್ಕೆ ಅಲ್ಲಿ ತಳ್ತೀವಿ ಅಂತ ಹೇಳ್ತೀರಾ. ಹ್ಮ್ ಜನ ಹೇಳ್ತಾ ಇದಾರೆ ಸರ್.
ಹೇಳಿ ಮೇಡಮ್, ಕೆ ಆರ್ ಎಸ್ ಅಂತಾನೆ ಹೇಳಿ, ಡೈರೆಕ್ಟಾಗಿ ಹೇಳಿ. ಕೆ ಆರ್ ಎಸ್ ಅಲ್ಲಿ ಹೆಂಗಸ್ರ ಹತ್ರ ಮಾತಾಡಿರೋದು ಎಲ್ಲ ಬೇಕಾದ್ರೆ ಎಲ್ಲ ಅವ್ರ ಮುಂದೆನೆ ಕೂತ್ಕೊಂಡ್ಬಿಡೋಣ, ಇಲ್ಲ ಮಲ್ಕೊಂಡೇ ಬಿಡ್ತೀವಿ ಆನೇಕಲ್ಗೆ ಹೋಗಿ ಮೇಡ ಅವ್ರ ಹತ್ರ.
ಸಾಕ್ಷಿ ಕೊಡ್ತೀವಿ.
ಸರಿ ಸರಿ. ಹ್ಮ್ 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 ಈಗ ನಿಮ್ಮನ್ನ ರೆಗ್ಯುಲರ್ ತಹಶೀಲ್ದಾರ್ ಜೊತೆ ಮೀಟಿಂಗ್ ಇಡೋದು ಹೆಂಗೆ ಸರ್? ಒಂದು ಟೂ ಡೇಸಲ್ಲಿ ಫ್ರೀ ಮಾಡ್ಕೊಳ್ಳಿ. Okay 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 sir, okay.
ಅವ್ರ ಕೆಲ್ಸಕ್ಕೆ ಬರ್ತಾರೆ ಕೇಳಿ ಮೇಡಮ್, ಕೆಲ್ಸಕ್ಕೆ ಬರ್ತಾರೆ ಕೇಳಿ, ಆಫೀಸ್ಗೆ ಬರ್ತಾರ ಅಂತ.
ಹ್ಞೂ
ಕೆಲ್ಸಕ್ಕೇನು ಆಫೀಸ್
ಇವತ್ತೂ ಡಿ ಸಿ ಸರ್ ಮುಂದೆ ಅವ್ರು ಮಂಜುನಾಥ್ ಸರ್ ಎಲ್ಲ ಬಂದಾಗ ಹೋಗಿ ತಹಶೀಲ್ದಾರ್ ಮೇಲೆ ಕಂಪ್ಲೇಂಟ್ ಆಗಿದೆ.
ತಹಸೀಲ್ದಾರ್ ಅಲ್ಲ ಸರ್ ಮೇಡಮ್, ಇವ್ರು ಬರ್ತಾರೆ ಕೇಳಿ ಮೇಡಮ್. ಸ್ಪೆಷಲ್ ತಹಸೀಲ್ದಾರ್ ನಿಮ್ಮ ಕೆಳಗಡೆ ಬರೋದಲ್ವಾ? ಸ್ಪೆಷಲ್ ತಹಸೀಲ್ದಾರ್ ಆಫೀಸ್ಗೆ ಬರ್ತಾರಾ? ಸ್ಪೆಷಲ್ ತಹಸೀಲ್ದಾರ್ ಹತ್ತು ಗಂಟೆಗೆ, ಹತ್ತುವರೆ ಹನ್ನೊಂದು ಗಂಟೆಗೆ ಬರ್ತಾರಾ? ನಾನು ಸಂತೋಷ. ಸ್ಪೆಷಲ್ ತಹಸೀಲ್ದಾರ್ ಬಂದರೆ ಸಂತೋಷ. ಹಾಂ, ತಿದ್ದುಪಡಿ ಬಂದಿದೆ, ಇಲ್ಲಿಂದ ಕಳಿಸಿಲ್ಲ, ಸುಜಾತ ಮೇಡಮ್ ಹತ್ರ ಇರೋದು ಇದೆ. ಇದಕ್ಕೋಸ್ಕರನೇ ಇವತ್ತು ಬಂದಿರೋದು ಸರ್.
ಎಲ್ಲರ ಕಡೆಯಿಂದ ಸೈನ್ ಆಗಿದೆ.
ಮೇಡಮ್, ಲೆವೆನ್ ಸ್ಕೆಚ್ ಕಡ್ಡಾಯ ಅಂತ ಹಾಕಿದ್ದಾರೆ ಅದರಲ್ಲಿ.
ಅದು ಒಂದು ತಿಂಗಳಾಗಿದೆ ಮೇಡಮ್, ಇನ್ನೂ ಅದು ಆರ್ಡ್ರ್ ಆಗಿಲ್ಲ ಅದು.
ಅಲ್ಲ, ತಿದ್ದುಪಡಿಗೆ ಯಾಕೆ ಲೆವೆನ್ ಬೇಕು?
ನೀವು ಬರ್ದು ಕಳ್ಸಿದ್ರೆ ಎಂತಮ್ಮ ನಿಮ್ದೆಲ್ಲಮ್ಮ ಅಲ್ಲ, ಇವ್ರದ್ದು ಪವಿತ್ರ
ಅಲ್ಲೇ ಐತೆ, ಅಲ್ಲೇ ಐತೆ. ನಮ್ದಿಲ್ಲ, ಪವಿತ್ರ
ಆಡೆ ఉంది.
ಅಲ್ಲೇ ಕೊಟ್ಟಿದ್ದೀನಿ ನೋಡು, ಅಲ್ಲೇ ಇದೆ, ಅಲ್ಲೇ ಇದೆ ನೋಡು.
ಪವಿತ್ರ ಕೆಳಗಡೆ
ಲೆವೆನ್ ಸ್ಕೆಚ್ಚು
ತಹಸೀಲ್ದಾರು ನಿಮ್ಗೆ ರಿಟರ್ನ್ ಕಳ್ಸಿದ್ದಾರೆ ಮೇಡಮ್ ಅದನ್ನ.
ಕಡ್ಡಾಯವಾಗಿ ಇರಬೇಕು ಅಂತ ಇದು ಮಾಡಿದ್ದಾರೆ.
ಈಗ ನಾನು ನಾಳೆ ಅಟೆಂಡ್ ಮಾಡ್ತೀನಿ.
ತಹಸೀಲ್ದಾರ್ ಅಲ್ಲ, ಸ್ಪೆಷಲ್ ತಹಸೀಲ್ದಾರ್.
ಸ್ಪೆಷಲ್ ತಹಶೀಲ್ದಾರ್ ಕಳ್ಸಿರೋದು ರಿಟರ್ನ್ ನಿಮಗೆ.
ಸ್ಪೆಷಲ್ ಇವರೇ ಮಾಡಿರೋದು ಅಂತ ಹೇಳಿದ್ರು.
ಇದ್ಯಾವ್ದಮ್ಮ ಇದು?
ಇದು ನಾದಿ ಅದೇ ಕೇಸು ಒಪ್ಪಿತ. ಒಂದ್ಸಲ ನಿನ್ನ ಕೇಸು ಲಾಯರ್ ಬಂದಿಲ್ಲ ಅಂದರೆ ನೀನು ವಜಾ ಮಾಡಾಕ್ತೀರ.
ವಿಜಿ ವಿಜಿ ಸುರೇಶ್ ಅన్న ಫೋನ್
ಹಾ,
ಲಾಯರ್ಗೆ ನೀನು ಬರೋದು ಆನೆಕಲ್ಲಿಗೆ ಗೊತ್ತಾಗಲ್ಲ.
ನಿದ ಕನ್ನಡ ನೀಟಾಗಿ ಸ್ಪಷ್ಟವಾಗಿ ಮಾತಾಡ ಮತ್ತಿಲ್ಲ
ಹಾಂ
ಅಲ್ಲ, ಏನು ರೀಕಾಲ್
ಅದು
ಅಲ್ಲ ಅಲ್ಲ,
ಮಾಡ್ಕೋಬೇಕಾ?
ಹಾಂ
ಹರೀಶ್ ಅಣ್ಣ,
ಟೆಂಪ್ರರಿ ಕ್ಲೋಸ್ ಆಗಿದೆನಾ?
ಆಗಿದೆ.
ಸುರೇಶ್ ಅಣ್ಣ,
ಹೌದು,
ತಿರ್ಗಾ ನಾನು ರೀಕಾಲ್ ರೀಕಾಲ್
ವಜಾ ಆಗಿದೆ.
ಸುರೇಶ್ ಅಣ್ಣ
ರೀಕಾಲ್ ಹಾಕಿದೀವಿ ಮೇಡಮ್.
ಮಾಡಿಸಿದ್ದೀನಿ. ತಿರ್ಗಾ ಮೊನ್ನೆ ನೀವು ಇಪ್ಪತ್ತೊಂಬತ್ತನೇ
ಮೇಡಮ್ ಅವ್ರು ಹೇಳೋದು ಒಂದು ನಿಮಿಷ, ಅವ್ರು ಹೇಳೋದು ಒಂದು ಡೇಟ್ಗೆ ನೀವು ಯಾವತ್ತೂ ನೀವು ಡೇಟ್ಗೆ ನೀವು ಅಲ್ಲಿಗೆ ಬರೋದಿಲ್ಲ, ಇನ್ನೊಂದು ಡೇಟ್ಗೆ ಇವ್ರು ಬಂದಿಲ್ಲ ಅಂದ್ರೆ ಒಂದೇ ಡೇಟ್ಗೆ ನೀವು ವಜಾ ಮಾಡ್ತಾ ಇದ್ದೀರಾ.
ನೋ ನೋ, ಮೂರು ಡೇಟ್ ಇಲ್ಲ ಇಲ್ಲ, ಮೂರು ಡೇಟ್ ಕೊಡ್ಲೇಬೇಕು.
ಆಗ್ತಾ ಇದೆ ವಜಾಗಳಾಗ್ತಾ ಇಲ್ಲ, ವಜಾ ಆಗ್ತಾ ಒಂದೊಂದು ಡೇಟ್ಗೆ ವಜಾ ಇಲ್ಲ, ವಜಾ ಆಗ್ತಾ ಇದೆ ಅಂತೆ.
ಮೂರು ಡೇಟ್ ಕೊಟ್ಬಿಟ್ಟೆ. ಆಯ್ತು, ವಜಾ ಆದ್ರೂ ಅದು ಟೆಂಪ್ರರಿ ಕ್ಲೋಸ್ ಆಗಿರುತ್ತೆ.
ಒಂಬತ್ತನೇ ಇಪ್ಪತ್ತು
ರೀಕಾಲ್ ಅರ್ಜಿ ಕೊಡಿ, ನಾನು ರೀಕಾಲ್ ಮಾಡ್ಕೊಡ್ತೀನಿ.
ಕೊಟ್ಟಿದ್ದೀನಿ ಮೇಡಮ್, ಆಲ್ರೆಡಿ ಕೊಟ್ಟಿದ್ದೀವಿ.
ಹ್ಮ್
ರೀಕಾಲ್ ಆಗಿದೆ.
ಇಪ್ಪತ್ತೊಂಬತ್ತು
ಆಯ್ತು, ಈಗ ಕೋರ್ಟ್ ಓಪನ್ ಆದ್ಮೇಲೆ ಆಗುತ್ತಲ್ಲ.
ಹಾಂ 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 ಇಪ್ಪತ್ತೊಂಬತ್ತನೇ ತಾರೀಕು ನೀನು ತಿರ್ಗಾ ಮತ್ತೆ ಡೇಟ್ ಕೊಟ್ಟೆ. ಅವತ್ತು ನೀನು ಬಂದಿಲ್ಲ, ನಾವು ಕಾಯ್ಕೊಂಡೇ ಇದ್ವಿ, ಬಂದಿಲ್ಲ. ತಿರ್ಗಾ ನೆಕ್ಸ್ಟ್ ನೀನು ನಮಗೆ ಗೊತ್ತಿಲ್ಲ.
ಅದೇ ಮೇಡಮ್
ಇಪ್ಪತ್ತೊಂಬತ್ತು ದಿವಸಕ್ಕೆ ಕೂತಿದೀವಿ ನಾವು,
ನೀ
ಎಲ್ಸದ್ಕೆ
ಮೇಡಮ್ ಮೇಡಮ್
ಅಡ್ವೊಕೇಟ್ಸ್ ರಜೆ ತಗೊಂಡಿರೋದು,
ಮೇಡಮ್ ಸರ್ ಕೇಳಿ
ಇಲ್ಲ ಸ ಇಲ್ಲ ಮೇಡಮ್, ನಾನೇ ಅಲ್ಲಿದ್ದೆ, ನಾನೇ ಆನೇಕಲ್ಲಲ್ಲಿ.
ಪಿಟಿಷನ್ ಕೊಡಿ. ಆಯ್ತು, ಈಗ ನೆಕ್ಸ್ಟ್ ಡೇಟ್ ಕೊಡ್ತಾರೆ, ಅದೇನ್ ದೊಡ್ಡ ವಿಷಯ ಮೇಡಮ್.
ಅಲ್ಲ ಅಲ್ಲ, ನೀನ್ ಮಾಡ್ತಾ ಇರೋದು
ಹಲೋ,
ನೀವಲ್ಲ, ನೀವು ನೀಟಾಗಿ
ಏನಂದ್ರೆ,
అదాదే
ಕನ್ನಡ
ನೀವು
అయింది పీఓ అయింది,
ಕಲ್ತ್ಕೊಮ್ಮ.
ನೀವು ಮಾಡ್ತಾ ಇರೋದು ಡೇಟ್ ಸಮಾತಿ ಕೊಡಲ್ಲ ನಮ್ಗೆ.
డిస్మిస్ చేయాలంటే కదా, యా ప్రొసీజర్కి అని అడుగుతా ఉన్నారు.
ನೀನು ಕೊಡೋದೇ ಒಂದ್ ಡೇಟು, ಬರೋದೇ ಒಂದ್ ಡೇಟು.
ನೀವು ಅನ್ಬೇಡ, ನೀವು
ನೀವು
ఆ మేడం కిసాన్ మాట్
ನೀವು ನೀವು
ಅದ ಎಮ್ಮನ್ ಬರ್ತಾರೆ.
ಹಾ,
ಯಾವತ್ತೂ ಏಕವಚನ ಇರಬಾರ್ದು.
ಮೇಡಮ್ ಮೇಡಮ್
ಡೇಟು ನಾನ್ ಕೊಡಲ್ಲ, ಕೇಸ್ ವರ್ಕರ್ಸ್ ಕೊಡ್ತಾರೆ.
మేడం కిసాన్ మాట్లాడు.
ನಮಗ್
ಒಂದೊಂದ್
ಅದಲ್ಲ,
ಗೊತ್ತಾಗಲ್ಲ ಅಲ್ವಾ?
ಫೈಲ್ಗೂ ನೋಡಮ್ಮ, ಒಂದೊಂದ್ ಫೈಲ್ಗೂ ಡೇಟ್ ನಾನ್ ಕುತ್ಕೊಂಡ್ ಕೂತ್ಕೊಂಡ್ರೆ ಇಲ್ಲಿ ನನಗೆ ಇಪ್ಪತ್ನಾಲ್ಕು ಅವರ್ ಸಾಕಾಗಲ್ಲ
ಅಧಿಕಾರ
ಇಲ್ಲ ಮೇಡಮ್, ನೀನು
ಮೇಡಮ್.
ಏಕವಚನ
ಹನ್ನೊಂದುವರೆಗೆ ನೀನ್ ಡೇಟ್ ಕೊಟ್ಬಿಟ್ರೆ
ನೀವು ಆಫೀಸಿಗೆ ಬನ್ನಿ, ಡೇಟ್ ತಗೊಂಡ್ ಹೋಗಿ, ನನ್ನ ಹತ್ರನೇ ಸೈನ್ ಹಾಕ್ಸ್ಕೊಂಡು ನಾನು ಡೇಟ್ ಕೊಡ್ತೀನಿ, ಆಯ್ತಾ?
ನಾವು ಆನೇಕಲ್ಲಿಂದ ನಮ್ ಡೇಟ್
ಸುರೇಶ್ ಅಣ್ಣ ಮಾತಾಡಿ, ಅಣ್ಣ ಮಾತಾಡಿ.
ಇಲ್ಲ, ಅವರು ಫೋನ್ ಮಾಡ ಫೋನನ್ನ ಹೇಳ್ಬೇಕಲ್ವಾ?
ಯಾರಮ್ಮ?
ಇಲ್ಲ ಇಲ್ಲ, ಬೇಡ ಬೇಡ, ಕೊಡಿ ಕೊಡಿ ಮೇಡಮ್, ಹೇಳ್ತೀನಿ ಸುರೇಶ್ ಅಣ್ಣ. ಏ ಏ ಮಾತಾಡ ಅದು ಇದು ಇದ್ರೆ ನಿಮ್ಗೆ ಹೇಳ್ತೀನಿ.
ಮೇಡಮ್ ದಯವಿಟ್ಟು ನನಗೆ ಈಗಲೂ ನಾವು ಅದೆಲ್ಲ ಆಗೈತೆ ಆಗೈತೆ ನಮ್ಮ ನಿಮ್ದು ನಾನು ಮಾತಾಡ್ತೀನಿ ವಿಜಯ್ ನಿಜ ನಾನೈತೆ ಅಂತ ನಾವು ಕೇಳ್ತಾ ಇರೋದು ಪದೇ ಪದೇ ಇನ್ನೊಂದು ಸತಿ ಮೇಡಮ್, ನೀವು ಸತ್ವಾಗ್ಲೂ ಹೇಳ್ತಾ ಇದ್ರಿ, ಎಲ್ಲಾರು ನೀವು ಇದ್ದೀರಾ.
ಹ್ಞೂ.
ನಾವು ಸರ್ಕಾರಿ ಜಾಗಗಳು ಉಳಿಸಿಲ್ಲ ಅಂದ್ರೆ ನಾವು ರಾತ್ರಿ ಎಲ್ಲ ಎಲ್ ಇವತ್ತು ಸುಮಾರು ಜನ ಬಂದಿದ್ರು, ಎಲ್ಲ ಹೋದ್ರು, ಪಾಪ ಹೆಂಡತಿ ಮಕ್ಳಿದ್ದಾರೆ ಅಂತ ಹೋದ್ರು.
ನಲ್ವತ್ತು ಜನ ಮೇಡಮ್.
ನಾವು ಇಲ್ಲೇ ಮಲಗ, ಒಂದ್ ನಿಮಿಷ ಅಮ್ಮ, ಇಲ್ಲೇ ಮಲಗಕ್ಕೆ ನಾವು ತೀರ್ಮಾನ ಮಾಡ್ತೀವಿ. ನಾವು ಕೇಳ್ತಾ ಇರೋದು ಒಂದೇ ಒಂದು ಸರ್ಕಾರಿ ಜಾಗಗಳನ್ನ ದಯವಿಟ್ಟು ಉಳಿಸಿ ಉಳಿಸಿ ಉಳಿಸಿ. ಸರ್ಕಾರಿ ರಾಜಕಾಲುವೆಗಳಲ್ಲಿ ಬಿಲ್ಡಿಂಗ್ಗಳು ತೋರಿಸ್ತೀನಿ ನಾನು, ರಾಜಕಾಲುವೆಗಳಲ್ಲಿ ಚೌಟ್ರಿಗಳು ತೋರಿಸ್ತೀನಿ, ರಾಜಕಾಲುವೆಗಳಲ್ಲಿ ಮನೆಗಳು ತೋರಿಸ್ತೀನಿ, ಎಲ್ಲ ಕಟ್ಬಿಟ್ಟಿದ್ದಾರೆ. ಚೌಟ್ರಿನೇ ರಾಜಕಾಲುವೆ, ಇದು ರಾಜಕಾಲುವೆ ಅಲ್ಲಿ ಚೌಟ್ರಿ ಕಟ್ತಾ ಇದ್ದಾರೆ. ಈ ಕಡೆಯಿಂದ ಆ ಕಡೆ ಹೆಂಗೆ ಹೋಗ್ತಾರೆ ಗೊತ್ತಿಲ್ಲ. ಬಾಲಾಜಿ ಅಂತ ಅತಿ ಕಡು
ಅಲ್ಲ, ಬಟ್ ಹಿಂದೆನೂ ಕಂಪ್ಲೇಂಟ್ ಆದಾಗ ನಾನು ಸ್ಪಾಟಿಗೆ ಬಂದೆ, ನೀವು ಬಂದ್ರೆ ಒಳ್ಳೇದಾಗುತ್ತೆ.
ಮೇಡಮ್. ನಾವು ನೀವು ಬಂದ್ರು ನೀವು ನೋಡ್ಕೊಂಡು ಹೋದ್ರೆ ಅಷ್ಟೇ, ರಾಜಕಾಲುವೆ ತೆಗ್ದಿಲ್ಲ, ಯಾವ್ದು ಟಾರ್ ರೋಡ್ ಮಾಡಿದ್ದಾರೆ ತೆಗ್ದಿಲ್ಲ.
ಹ್ಮ್
ನೀವು ಬಂದು ನೋಡ್ಕೊಂಡು ಏನು ಬೇಡ, ನಮ್ಮ ಲೇಔಟ್ ನೋಡ್ಕೊಂಡು ಹೋದ್ರೆ ನೀವು ಆರ್ಡರ್ನ ನಾನೇ ಎರಡು ಮೂರು ಸತಿ ಫೋನ್ ಮಾಡಿ ಆರ್ಡರ್ ಮಾಡಿಸ್ಕೊಂಡೆ ನಿಮ್ಮ ಕಡೆಯಿಂದ. ನಿಮ್ಮ ಆರ್ಡರ್ ಕಾಪಿಗೆ ಅವ್ರೇನಾದ್ರು ಆನೇಕಲ್ ಟೌನ್ ಪ್ಲಾನಿಂಗ್ಗೆ ತಹಸೀಲ್ದಾರ್ ಬರ್ದು ಹಾಕಿದ್ರು, ಕಿವಿಗೆ ಕರ್ಸ್ಕೊಂಡಿಲ್ಲ ತಹಸೀಲ್ದಾರ್. ಈಗ ರಾಜಕಾಲುವೆ ತೆರವು ಮಾಡಿಸೋದಕ್ಕೆ ಆನೇಕಲ್ ಟೌನ್ ಪ್ಲಾನಿಂಗ್ ಏನ್ ಬೇಕು? ತಪ್ಪಲ್ವಾ ಇವ್ರು ಮಾಡ್ತಾ ಇರೋದು? ನೀವು ಹಾಕಿದ್ರಿ ಏನಿದೆ ಅದನ್ನ ಕಾನೂನು ರೀತಿ ಮಾಡಿ ಅಂತ.
ಪ್ರಾಧಿಕಾರಕ್ಕೆ ಹಾಕಿದ್ದಾರೆ, ಆ ಲೇಔಟ್ ಮಾಡಿದ್ದಾರೆ, ಟೌನ್ ಪ್ಲಾನಿಂಗ್ ಅವ್ರನ್ನ ಕೇಳ್ಕೊಳ್ಳಿ.
ಆ ಟೌನ್ ಪ್ಲಾನಿಂಗ್ ಅವ್ರೇನು ಕ್ಯಾನ್ಸಲ್ ಮಾಡ್ತಾರೆ ಅಷ್ಟೇ, ಬೀಳ್ಸೋದು ನೀವೇ ಬೀಳ್ಸ್ಬೇಕು. ಅಂದ್ರೆ ಪಂಚಾಯತಿಯಿಂದ ಗಾಡಿ ತಗೊಂಡು ನೀವು ಬೀಳ್ಸ್ಬೇಕು. ಕಾನೂನು ನೀಟಾಗಿ ಹೇಳುತ್ತೆ ಕಾನೂನು, ರಾಜಕಾಲುವೆಗೆ ಮಾತ್ರ.
ಹೌದು. ಅಲ್ಲ, ಬಟ್ ಅದು ಬೀಳ್ಸಕ್ಕೂ ಡಿ ಸಿ ಅವ್ರಿಗೆ ಪ್ರಪೋಸಲ್ ಕಳ್ಸಿದ್ರೆ ಅಪ್ರೂವ್ ಮಾಡ್ತಿದ್ರು, ಬೀಳ್ಸ್ಬೋದಿತ್ತು.
ಮೇಡಮ್ ಡಿ ಸಿಗೆ ಬೇಕಾಗಿಲ್ಲ, ಈಗ ತಹಸೀಲ್ದಾರ್ ಆಪ್ತಿಯಲ್ಲಿ ಆಗುತ್ತಲ್ಲ.
ಹ್ಮ್
ನಾವು ಬೆಳಗಾಂ ಸೆಷನ್ ಅಲ್ಲೇ ಇದೇ ಇದೇ ಗೌರ್ಮೆಂಟ್ ಮಾಡ್ತಲ್ಲ ಮೇಡಮ್. ಈಗ ತಹಸೀಲ್ದಾರ್ಗೆ ಬಟ್ ಬಂದಿಲ್ಲ ಅಂದ್ರೆ ಒಂದ್ ದಿವಸದಲ್ಲಿ ಮಾಡ್ಸ್ಕೊಂಡ್ ಬರ್ಬೋದಲ್ಲ ಮೇಡಮ್.
ಜಿಯೋ ಬಂದಿಲ್ಲ ಸರ್, ಅದು ಬಂದಿಲ್ಲ.
ಈಗ ರಾಜಕಾಲುವೆ ಈಗೆಲ್ಲ ಬೆಂಗಳೂರು ಮುಳುಗಿ ತೇಲ್ತಾ ಇದೆ. ನಾವು ಕೇಳ್ತಾ ಇರೋದು ರಾಜಕಾಲುವೆಗಳು ಮತ್ತೆ ಸರ್ಕಾರಿ ಜಾಗಗಳೇ ಮಾತ್ರ.
ಹದಿನಾರು ಮೂವತ್ತೈದು ಬಿಡಬೇಕು ಅಂತ ಇದೆ ರಾಜಕಾಲುವೆ ಬಿಟ್ಟು.
ಗುಂಡು ತೋಪ್ ಗುಂಡು ತೋಪಲ್ಲಿ ಗುಂಡು ತೋಪಲ್ಲಿ ಎಲ್ಲಾ ಕಟ್ಕೊಂಡಿದ್ದಾರೆ. ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿ? ಬಾಲಾಜಿ ಬಾಲಾಜಿ ಹಪ್ತಿಯಲ್ಲಿ ಎಷ್ಟು ವರ್ಷದಿಂದ ಇದ್ದಾರೆ ಮೇಡಮ್? ಮುತ್ತಣ್ಣನವರು ಬಾಲಾಜಿ ಕೇಳಿರ್ಬೋದು ನೀವು.
ಕೂತ್ಕೊಳ್ಳಿ.
ಬಾಲಾಜಿ ಮುತ್ತಣ್ಣನವರು ಬಾಲಾಜಿ ಎಷ್ಟು ಜಾಗಗಳನ್ನ ತಿಂದು ನೀರು ಕುಡ್ದಿದ್ದಾರೆ ಬಾಲಾಜಿ?
ಆಯ್ತು, ಈಗ ಇದು ಒತ್ತುವರಿ ತೆರವುದು ಶನಿವಾರಕ್ಕೆ ಒಂದ್ಸತಿ ಇಟ್ಕೊಂಡಿದ್ದೀವಿ, ಸ್ಯಾಟರ್ಡೆ ಮತ್ತೆ
ಮೇಡಮ್ ನೀವು ಒತ್ತುವರಿ ಇಟ್ಕೊಂತ ಇದ್ದೀರಾ, ಯಾಕೆ ಕ್ಲಿಯರ್ ಮಾಡ್ತಾ?
ಶುಕ್ರವಾರ.
ಈಗ ನೀವು ದೊಮ್ಮಸಂದ್ರ ಸರ್ಕಲ್ ಅಲ್ಲಿ ನಾನು ಗಲಾಟೆ ಮಾಡಿ ಅದನ್ನ
ಈಗ ಒತ್ತುವರಿದು ಕೋರ್ಟ್ ಅಲ್ಲಿ ನಾವು ಅಫಿಡವಿಟ್ ಹಾಕಿ ಅದು ಆದೇಶ ಬಂದ್ಮೇಲೆ ನಾವು ಮಾಡ್ತಾ ಇದೀವಿ. ಕೆಲವೊಂದು ಕಂಪ್ಲೇಂಟ್ ಬೇಸಿಸ್ ಮೇಲೂ ಮಾಡ್ತಾ ಇದೀವಿ. ಈಗ ಒನ್ ಹಾ
ಒಂದು ಒಂದು ಕ್ಲಿಯರ್ ಕೊಟ್ಬಿಡ್ತೀನಿ ಮೇಡಮ್. ದೊಮ್ಮಸಂದ್ರ ಕಾರ್ನರ್ ಅಲ್ಲಿ ಒಂದ್ಸತಿ ಹೊಡ್ಸಿದ್ರೆ ನನ್ನ ಪ್ರೆಷರ್ ಹೊಡೆದ್ರು, ನಿಮ್ಗೆ ಗೊತ್ತು ನಿಮ್ಗೆ ಗೊತ್ತಿದೆ.
ಹೌದು. ಹ್ಮ್
ಅದು ಕುಂಟೆ ಇತ್ತು, ಹೊಡೀತು. ಈಗ ಗುಂಡು ತೋಪಲ್ಲಿ ಯಾವ ಆರ್ಡರ್ ಬೇಕಾಗಿಲ್ಲ, ರಾಜಕಾಲುವೆಗೆ ಯಾವ ಆರ್ಡರ್ ಬೇಕಾಗಿಲ್ಲ, ತಮಗೆ ಗೊತ್ತಿದೆ.
ಹ್ಮ್
ರಾಜಕಾಲುವೆಯಲ್ಲಿ ಏನು ಕಟ್ಟಿದ್ರು ಬೀಳ್ಸ್ಬೋದು ಅಂತ ಕಾನೂನಲ್ಲೇ ಇದೆ. ರಾಜಕಾಲುವೆಗೆ ಯಾವ ಕೋರ್ಟ್ಗೆ ಹೋದ್ರು ಸ್ಟೇ ಕೊಡೋದಿಲ್ಲ, ಆ ಏನು ಕೊಡೋದಿಲ್ಲ ರಾಜಕಾಲುವೆ ಮೇಲೆ, ತಮಗೆ ಗೊತ್ತಿದೆ. ನಾನು ಕೇಳ್ತಾ ಇರೋದು ಬರೀ ಇಂಥವೇ ರಾಜಕಾಲುವೆ, ಗುಂಡುತೋಪು.
ರಾಜಕಾರಣ.
ಗುಂಡುತೋಪಲ್ಲಿ ತಮಗೆಲ್ಲ ಗೊತ್ತಿದೆ. ಒಂದು
ಈಗ ಸಿಕ್ಸ್ಟಿ ಸೆವೆನ್ ಬಾರ್ ಟೂ ಅಲ್ಲಿ ನಮಗೆ ಮುಂಚೆ ಸ್ಪೆಷಲ್ ಡಿ ಸಿ ಅವ್ರು ಹಿಯರಿಂಗ್ ಮಾಡ್ತಿದ್ರು. ಈಗ ಡಿ ಸಿ ಸರ್ ಲೆಟರ್ ಹಾಕಿದ್ದಾರೆ, ನಾವೇ ಹಿಯರಿಂಗ್ ಮಾಡ್ಬೇಕಂತ. ಅಂಥವಿರೋ ನಮಗೂ ಕಂಪ್ಲೇಂಟ್ ಹಾಕಿ ಕೆಲವೊಂದು ಸ್ಪಾಟು ಮಾಡೋಣ, ಇಲ್ಲೂ ಆದೇಶ ಮಾಡೋಣ.
ಇಷ್ಟೇ ಮೇಡಮ್. ಈ ಗುಂಡುತೋಪಲ್ಲಿ ಗುಂಡುತೋಪಲ್ಲಿ ಹೇಳ್ತೀನಿ ಮೇಡಮ್, ಮಶಾನದಲ್ಲ ಎಣಾನ ಎತ್ಕೊಂಡು ಹೋಗಿ ಉಣ್ಬೋದು, ಅದು ಬಿಟ್ಟರೆ ಇನ್ನೇನು ಮಾಡೋಂಗಿಲ್ಲ ಗುಂಡುತೋಪಲ್ಲಿ.
ಹ್ಮ್ ಹೌದು.
ಆ ಗುಂಡುತೋಪಲ್ಲಿ ಮನೆಗಳು ಕಟ್ಕೊಂಡು, ದೇವಸ್ಥಾನಗಳು ಕಟ್ಕೊಂಡು, ನೀರ್ ಟ್ಯಾಂಕರ್ಗಳು ಕಟ್ಕೊಂಡಿದ್ದಾರೆ, ಅಂಗಡಿ ಏನು ಹಂಗ ಸ್ಕೂಲ್ ಕಟ್ಟಿದ್ದಾರೆ, ಆಮೇಲೆ ಇನ್ನೊಂದೇನೋ ಒಂದು ರೆಸ್ಟ್ ರೂಮ್ ಕಟ್ಕೊಂಡು, ಆ ರೆಸ್ಟ್ ರೂಮ್ ಅಂದ್ರೆ ಏನಪ್ಪ ಎಲ್ಲ ಕೂತ್ಕೊಂಡು ಮಾತುಕತೆ ಹೇಳೋದಕ್ಕೆ ರೂಮ್ ಕಟ್ಟಿದ್ದಾರೆ ಪಂಚಾಯತಿ ಕಡೆಯಿಂದ. ಯಾಕೆ ಗುಂಡುತೋಪಲ್ಲಿ ಯಾವುದು ಕಾನೂನಲ್ಲಿ ಮನೆಗಳು ಒಂದು ಎಂಟೊಂಬತ್ತಿದೆ, ಯಾಕೆ ಇಂಥವು ಈ ಬಾಲಾಜಿ ಯಾಕೆ ಮಾಡಲಿಲ್ಲ ಅಂತ? ಗುಂಡುತೋಪುಗಳು ಆನೇಕಲ್ ತಾಲೂಕು ಎಷ್ಟು ಇವಾಗ ಬಿಟ್ರೆ ಮೇಡಮ್ ಮುಂದಿನ
ಬಾಲಾಜಿ ಅವ್ರ ಮೇಲೆ ಏನಾದ್ರು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ?
ಬಾಲಾಜಿ ಅವ್ರಿಗೆ ಅಲ್ಲಿ ಕೊಟ್ಟಿದ್ದೀವಿ, ನಿಮ್ಗೆ ಕೊಟ್ಟಿಲ್ಲ. ಬಟ್ ಬಾಲಾಜಿ ಅವ್ರನ್ನ ಬಾಲಾಜಿ ಅವರು ಒಂದು ಜಾಗದಲ್ಲಿ ಎಷ್ಟು ವರ್ಷ ಇರ್ತಾರೆ ಮೇಡಮ್?
ನಮ್ಗೊಂದು ಕಾಪಿ
ಒಂದು ವಿ ಎ ಎಷ್ಟು ವರ್ಷ ಇರ್ತಾರೆ?
ತುಂಬಾ ಭಾಳ.
ತಪ್ಪಲ್ವಾ? ಈಗ ರಾಜಕಾಲುವೆ ಇಲ್ಲಿ, ಈ ರಾಜಕಾಲುವೆ ದಾಟ್ಬಿಟ್ಟು ಆ ಕಡೆ ಚೌಟ್ರಿ ಕೊಟ್ರೆ ಪರ್ಮಿಷನ್ ಕೊಟ್ಟಾಗ ಬಾಲಾಜಿ ಏನ್ ಮಾಡ್ತಾ ಇದ್ದ? ಈ ಪಂಚಾಯತಿ ಕೇಳ್ಬೋದಲ್ಲ, ಏ ರಾಜಕಾಲುವೆ ಇದೆಯಪ್ಪ ಕೊಡಬಾರ್ದು ಅಂತ ಪಂಚಾಯತಿ ಕೆಲಸ ಇವ್ರನ್ನೆಲ್ಲ ಕೇಳ್ಬೇಕಾಗಿರೋ ಕೆಲಸ ಯಾಕೆ ಮಾಡ್ತಾ ಇಲ್ಲ? ಹಿಂಗಾಗಿದೆ. ದಯವಿಟ್ಟು ಮೇಡಮ್ ಇದನ್ನ ಸೀರಿಯಸ್ ಆಗಿ ತಗೊಂಡ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಇದೇ ಕಚೇರಿಯಲ್ಲಿ ಹೋರಾಟ ಮಾಡ್ತೀವಿ. ಈಗ ಕಟಾರಿವರೆಗೂ ಪ್ರಿನ್ಸಿಪಲ್ ಸೆಕ್ರೆಟರಿಗೂ ಮಾತಾಡಿದೆ ಅವಾಗ ನಾನು, ಇವರು ಯಾರೋ ನಮ್ಮ ಮಿನಿಸ್ಟ್ರು ಈ ಪರ್ಸನಲ್ ಪಿ ಎ ಮತ್ತು ಗೌರ್ಮೆಂಟ್ ಇಂದ ಕೊಟ್ಟಿರೋ ಪಿ ಇಬ್ಬರ ಜೊತೆಲೂ ಮಾತಾಡಿದ್ದೀನಿ, ನಿಮ್ಮ ಅರ್ಸನಲ್ ಡಿ ಸಿ ಹತ್ರನೂ ಮಾತಾಡಿದ್ದೀನಿ. ಎಲ್ಲ ಡಿ ಸಿ ಒಬ್ಬರು ಫೋನ್ ತೆಗ್ದಿಲ್ಲ. ಈಗ ನೀವು ಮುಂದಕ್ಕೆ ಮಾಡಿಲ್ಲ ಅಂದ್ರೆ ಡಿ ಸಿ ಕಚೇರಿ ಮುಂದೆ ಕೂತ್ಕೊಂಡು ನಾವು ಒಂದು ನೂರು ನೂರೈವತ್ತು ಜನ ಆಫೀಸ್ ಮುಂದ್ಗಡೆ ಧರಣಿ ಮಾಡ್ತೀವಿ. ನಾವು ಸರ್ಕಾರಿ ಜಾಗಗಳೇ ಮೊದಲ ಆದ್ಯತೆ, ನಾವು ಇನ್ನೇನು ಕೇಳ್ತಾ ಇಲ್ಲ, ಸರ್ಕಾರಿ ಆದ್ಯತೆ ಕೆಲಸಗಳಿಗೆ ದಯವಿಟ್ಟು ಮಾಡಿ. ಇಲ್ಲಿಗೆ ನಾವು ನಿಮಗೂ ನಾವು ಬೆಳಗಿಂದ ಕಾದಿದ್ದೀರಿ, ನೀವು ಇನ್ನೂ ಕಾದ್ರೂ ನಿಮ್ಗೇನು ಇದಾಗಲ್ಲ, ಆದ್ರೂ ನಾವು ನೀವು ಮಾಡಿದ್ದೀರಿ ಅಂತ ನಾವು ಮಾಡೋಕ್ಕೋಗಲ್ಲ. ನಾವು ನಿಮ್ಮನ್ನ ಹೊರಡೋಕೆ ಬಿಟ್ಕೊಡ್ತೀವಿ, ನಾವು ಹೊರಡ್ತೀರಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಈ ರಾಜಕಾಲುವೆಗಳು ಮತ್ತು ಗೌರ್ಮೆಂಟ್ ಜಾಗಗಳನ್ನ ಉಳಿಸಿ ಅಂತ ಪದೇ ಪದೇ ಹೇಳಿದ್ದೀನಿ. ಇನ್ನು ಇನ್ನು ಹೇಳಿದ್ರೆ ಚೆನ್ನಾಗಿರೋದಿಲ್ಲ.
ಖಂಡಿತ ಈ ಲಿಸ್ಟ್ ಇದು ಒಂದು ವಾರದಲ್ಲಿ ನಾನು ಮುಗಿಸ್ಕೊಡ್ತೀನಿ. ನಿಯಮಾನುಸಾರ ಏನಿದೆ ನನ್ನ ವ್ಯಾಪ್ತಿಲಿ ಏನ್
ಕಲೆಕ್ಷನ್ಸ್ ಮಾಡ್ತಾ ಇರೋದು
ನೋಡಿ, ಇದು ಏನು
ಬರುತ್ತೆ
ಸರ್ಕಾರಿ ಜಾಗ ಅಕೌಂಟ್ ಮಾಡಿಕೊಂಡು ಸ್ವಂತ ಅಕೌಂಟ್ಗಳಲ್ಲಿ ಹಣ ಕಲೆಕ್ಷನ್ ಮಾಡ್ತಾ ಇದ್ದಾರೆ ಮೇಡಮ್.
ಸರ್ಕಾರಿ ಜಾಗದಲ್ಲಿ ಸಂಪಾದನೆ
ಅಲ್ಲ, ಇಂಥವು ನೀವು ನಮಗೆ ಈಗ ಸಿಕ್ಸ್ಟಿ ಸೆವೆನ್ ಟೂ ಅಲ್ಲಿ ಕಂಪ್ಲೇಂಟ್ ಹಾಕಿ.
ಅಲ್ಲ, ಇದು ನಾ ಈಗಾಗಲೇ ಡಿ ಟಿಗೆ ಆಗಲಿ ತಹಸೀಲ್ದಾರ್ಗಾಗಲಿ ಪ್ರತಿ ಹಾಂ
ಅಲ್ಲ, ಡೈರೆಕ್ಟ್ ನಮಗೆ ಹಾಕ್ಬೋದು ನೀವು, ನಮಗೆ ಹಾಕಿ.
ಆಮೇಲೆ ಇದ್ರ ಮೇಲೆ
ಹಾಕಿದಾಗ ನಮಗೂ ಈಸಿಲಿ ಗಮನಕ್ಕೆ ಬರುತ್ತೆ, ಡೆಫಿನೆಟ್ಲಿ ಆಕ್ಷನ್ ತಗೋತೀವಿ.
ಅಲ್ಲ, ಈಗ ಡಿ ಡಿ ಟಿಗೆ ಫಾರ್ವರ್ಡ್ ಆಗಿದೆ ಮೇಡಮ್ ಫೈಲು.
ತಗೊಂಡಿಲ್ಲ ಅಂದಾಗ ಮುಂದೆ ನೋಡೋಣ.
ಏನಿಲ್ಲ ಸರ್,
ಅಲ್ಲ, ಡಿ ಟಿ ಫೈಲ್ ಫಾರ್ವರ್ಡ್ ಆಗಿದೆ.
ಇದಕ್ಕೆ ನನಗೆ ಒಂದ್ ಸ್ವಲ್ಪ ಟೈಮ್ ಕೊಡಿ, ಒಂದ್ ಟೆನ್ ಡೇಸ್ ಅಲ್ಲಿ ನಾನೆಲ್ಲ ಕ್ಲಿಯರ್
ಎಲ್ಲ ಆಯ್ತಲ್ಲ,
ಹ್ಞೂ
ಮಾಡ್ಕೊಡ್ತೀನಿ.
ಎಲ್ಲ ಆಯ್ತಲ್ಲ.
ಹ್ಞೂ.
ಇದನ್ನ ನಾನು ನಿಮ್ಗೆ ಫಾರ್ವರ್ಡ್ ಮಾಡ್ತೀನಿ ಮೇಡಮ್,
ಓ
ನಾನು ನೀವು ಬೇಕಾದ್ರೆ ಪತ್ರಗಳ ಮೇಲೆ ಎಷ್ಟು ಬೇಕಾದ್ರೂ ಹಾಕ್ತೀರಿ ಮೇಡಮ್, ನೀವು ಹೋಗ್
ದಯವಿಟ್ಟು ಸ್ವಲ್ಪ ಇಂಥ.
ಪತ್ರ ಮೇಲ್ ಐಡಿ ನಿಮ್ ನನ್ನ ಹತ್ರ ಇದೆ, ಮೇಲ್ ಹಾಕಿ ಪತ್ರ ಬರೀರಿ.
ಎಲ್ಲ ಹಾಕ್ತೀರಿ. ದಯವಿಟ್ಟು ಸರ್ಕಾರಿ ಜಾಗಗಳಿಗೆ ಸರ್ಕಾರಿ ಜಾಗಗಳಿಗೆ ನಾವು ಬರೀಬೇಕಂತಿಲ್ಲ.
ಅಂದ್ರೆ ನಮಗೂ ಬೇಗ, ಯಾಕಂದ್ರೆ ನೀವು ಅಲ್ಲಿರೋ ಲೋಕಲೈಟ್ಸ್, ನಿಮಗ್ ಗೊತ್ತಿರೋ ಅಷ್ಟು ನಮಗ್ ಗೊತ್ತಿರಲ್ಲ ಗ್ರೌಂಡ್ ಲೆವೆಲ್ ರಿಯಾಲಿಟೀಸ್.
ಸರ್ಕಾರಿ
ನೀವು ನಮ್ ಗಮನಕ್ಕೆ ತಂದ್ರೆ ಡೆಫಿನೆಟ್ಲಿ ನಾವು ಆಕ್ಟ್ ಮಾಡ್ತೀವಿ.
ಅವ್ರೇನು ಬರ್ಕೊಂಡಿರೋದು ಅವ್ರಿಗೆ
ఏ అది వాళ్ళతోనే ఉంది కదా, అన్నా వాళ్ళతోనే
ಬರ್ಕೊಂಡಿರೋದು ಇದೆ ಸರ್.
ಬರ್ಕೊಂಡಿದ್ದಾರೆ.
ఉండాలనా?
ಪವಿತ್ರ ಅದು ಇದೆಯಾ ಡಾಕ್ಯುಮೆಂಟ್?
పవిత్రదంట.
ಇಲ್ಲಿ ಕೊಡಿ.
ತಹಸೀಲ್ದಾರ್ ಸರ್, ಇದೊಂದು
తహసీల్దార్తోనే ఉండాలి అది. వాళ్ళు ఇదే చేయాల, సైనే చేయాల.
ಸೈನ್ ಅಲ್ಲಮ್ಮ ಅದು.
రైటింగ్ ఏమో రాసి
ಇವಾಗ ಲೆವೆನಿ ಸ್ಕೆಚ್ ಮಾಡಿಸ್ಕೊಂಡೇ ಬರ್ಬೇಕಂತ ಅವರು.
మరి.
ಸರಿ ಮೇಡಮ್, ಪ್ಲೀಸ್ ಮೇಡಮ್.
ಎಷ್ಟಲ್ಲಿ ಗಲಾಟೆ ಮಾಡಿದ್ದಾರೆ ಅವ್ರು ಬರೋದಿಲ್ಲ.
Please, thank you.
ಖಂಡಿತ, thank you.
ಬಂದ್ರೆ.